ಧರ್ಮಸ್ಥಳದ ಬುರುಡೆ ಷಡ್ಯಂತ್ರಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಬುರುಡೆ ಷಡ್ಯಂತ್ರ ರಚನೆಯಾಗಿದ್ದೆ ಬೆಂಗಳೂರಿನಲ್ಲ ಅನ್ನೋ ಪ್ರಶ್ನೆ. ಬೆಂಗಳೂರಿನಲ್ಲಿ ಎಸ್ಐಟಿಯಿಂದ ಮುಂದುವರೆದ ಮಹಜರು, ತಡರಾತ್ರಿಯಿಂದ ಮತ್ತೆ ನಡೀತಾ ಇರುವಂತಹ ಮಹಜರು ಪ್ರಕ್ರಿಯೆ. ವಿದ್ಯಾರಣ್ಯಪುರದ ತಿಂಡ್ಲು ಸರ್ಕಲ್ ಬಳಿಯ ಲಾಡ್ಜ್ನಲ್ಲಿ ಮಹಜರು. ಇದೇ ಲಾಡ್ಜ್ನಲ್ಲಿ ಷಡ್ಯಂತ್ರ ರೂಪಿಸಿದ ಬಗ್ಗೆ ಶಂಕೆ ಹಿನ್ನೆಲೆ ಆರೋಪಿ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಲಾಗ್ತಾ ಇದೆ. ನೋಡಿ, ಬುರುಡೆ ಗ್ಯಾಂಗ್ ಎಲ್ಲೆಲ್ಲಿ ಓಡಾಡಿತ್ತು, ಏನು ಎತ್ತ ಅನ್ನೋದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. Chinnaiah ಕೆಲವೊಂದಷ್ಟು ಪ್ಲೇಸಸ್ಗಳನ್ನು ಹೇಳ್ತಾ ಇದ್ದಾನೆ. ನಾನು ಮೊದಲಿಗೆ ಇಲ್ಲಿಗೆ ಬಂದೆ, ಇವ್ರನ್ನ ಭೇಟಿ ಆದೆ, ಅಲ್ಲಿ ಸ್ಟೇ ಆದೆ, ಇಲ್ಲಿ ಸ್ಟೇ ಆದೆ, ಅಲ್ಲಿಗೆ ಹೋಗಿದ್ವಿ, ಇಲ್ಲಿಗೆ ಹೋಗಿದ್ವಿ ಅಂತ. ಸೊ ಆ ಕಾರಣಕ್ಕಾಗಿ ಪೊಲೀಸರು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ರು. ಬೆಂಗಳೂರಿನಲ್ಲಿ ಜಯಂತ್ ಟಿ ಮನೆಯನ್ನ ಶೋಧ ಕಾರ್ಯ ಮಾಡಲಾಗಿತ್ತು. ಇದೀಗ ಕೆಲವೊಂದು ಫ್ಲ್ಯಾಟ್ಗಳನ್ನ ಹಾಗೇನೆ ಲಾಡ್ಜಸ್ಗಳನ್ನ ಕೂಡ ಇದೀಗ ಮಹಜರು ಮಾಡಲಾಗ್ತಾ ಇದೆ. ತಡರಾತ್ರಿಯಿಂದ ಮತ್ತೆ ಈ ಮಹಜರು ಪ್ರಕ್ರಿಯೆ ಅನ್ನೋದು ಮುಂದುವರಿತಾ ಇರುವಂಥದ್ದು. ವಿದ್ಯಾರಣ್ಯಪುರದಲ್ಲಿ ಒಂದು ಲಾಡ್ಜ್, ಆ ಲಾಡ್ಜ್ನಲ್ಲೂ ಕೂಡ ಇವರು ಇದ್ರು ಅಂತ. ವಿದ್ಯಾರಣ್ಯಪುರದ ತಿಂಡ್ಲು ಸರ್ಕಲ್ ಬಳಿಯ ಲಾಡ್ಜು, ಅಲ್ಲೂ ಕೂಡ ಇವರೆಲ್ಲ ಸೇರಿ ಮಾತುಕತೆಯನ್ನ ಮಾಡಿದ್ರು ಅಂತ. ಯಾರೆಲ್ಲ ಅನ್ನೋದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಅನ್ನೋದು ಇಲ್ಲ. ಯಾಕಂದ್ರೆ ಒಂದೊಂದು ಕಡೆಯಲ್ಲಿ ಒಬ್ಬೊಬ್ಬರ ಹೆಸರನ್ನ ಹೇಳಲಾಗ್ತಾ ಇದೆ. ಈ ಲಾಡ್ಜ್ನಲ್ಲಿ ಕೂತು ಷಡ್ಯಂತ್ರವನ್ನ ಮಾಡಲಾಗಿತ್ತು ಅನ್ನೋದೊಂದು ಶಂಕೆ ಹಿನ್ನೆಲೆ ಆರೋಪಿ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಲಾಗ್ತಾ ಇದೆ. ನೋಡಿ, ಸರ್ವಿಸ್ ಅಪಾರ್ಟ್ಮೆಂಟ್ ಮಹಜರು ಪ್ರಕ್ರಿಯೆ ಮುಕ್ತಾಯ ಆಗಿದೆ. SB mansion ಹೌಸ್ನಲ್ಲಿ ಮಹಜರು ಪ್ರಕ್ರಿಯೆ ಮುಕ್ತಾಯ. ಚಿನ್ನಯ್ಯನನ್ನ ಕರ್ಕೊಂಡು ಹೋದಂತ SIT ಅಧಿಕಾರಿಗಳು ಸತತ 10 ಗಂಟೆಗಳ ಕಾಲ ನಡೆದಂತ ಮಹಜರು ಪ್ರಕ್ರಿಯೆ ಅಂತ್ಯ ಆಗಿದೆ. ಮಹಜರು ವೇಳೆ ಸಿಕ್ಕ ದಾಖಲೆಯನ್ನ ವಶಕ್ಕೆ ಪಡೆದಿದ್ದಾರೆ SIT ಅಧಿಕಾರಿಗಳು. ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಇದ್ರು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಇಲ್ಲಿ ಜಯಂತ್, ಹಾಗೇನೆ ತಿಮರೋಡಿ, girish mattannavar, ಸುಜಾತ ಇವರೆಲ್ಲರೂ ಕೂಡ ಇಲ್ಲಿ ಇದ್ರು ಅನ್ನೋದನ್ನ ಹೇಳಲಾಗಿತ್ತು. ಹಾಗಾಗಿ ಅಲ್ಲಿ ಕರ್ಕೊಂಡು ಬಂದಿದ್ರು. ಇದೀಗ ಸ್ಥಳ ಮಹಜರು ಪ್ರಕ್ರಿಯೆ ಮುಕ್ತಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. SB mansion ಹೌಸ್ನಲ್ಲಿ ಈ ಒಂದು ಶೋಧ ಕಾರ್ಯ ಮಾಡಿದ್ದಾರೆ. ಕೆಲವು ಮಹತ್ವದ ದಾಖಲೆಗಳು ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಧಿಕಾರಿಗಳು ದಾಖಲೆಗಳನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. 10 ಗಂಟೆಗಳ ಕಾಲ ಮಹಜರು ಪ್ರಕ್ರಿಯೆಯನ್ನು ಮುಗಿಸಿ ಈಗ ಹೊರಟಿದ್ದಾರೆ. ಅಲ್ಲಿನ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಇದು ಲೈವ್ ವಿಜುವಲ್ಸ್. ಚಿನ್ನಯ್ಯನನ್ನ ಕರ್ಕೊಂಡು ಹೊರಡ್ತಾ ಇರುವಂಥದ್ದು ಪೊಲೀಸ್ ಅಧಿಕಾರಿಗಳು ನೀವು ನೋಡ್ತಾ ಇರ್ಬೋದು. ಸುಮಾರು ಗಂಟೆಗಳಿಂದ ಈ ಒಂದು ಶೋಧ ಕಾರ್ಯವನ್ನು ಮಾಡಲಾಗಿದೆ. ಜಯಂತ್ ಟಿ ನಿವಾಸ, ಹಾಗೇನೆ ಅಪಾರ್ಟ್ಮೆಂಟ್, ಹಾಗೇನೆ ಲಾಡ್ಜ್, ಇಲ್ಲೆಲ್ಲ ಕಡೆಯಲ್ಲೂ ಕರ್ಕೊಂಡು ಬಂದು ಸ್ಥಳ ಮಹಜರನ್ನ ಮುಗಿಸಿ ವಾಪಸ್ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಇದೇ ನೋಡಿ ಸರ್ವಿಸ್ ಅಪಾರ್ಟ್ಮೆಂಟ್, ಇಲ್ಲೇ ಇದ್ರು ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಇಲ್ಲಿಗೆ ಆತನನ್ನ ಕರ್ಕೊಂಡು ಬರಲಾಗಿತ್ತು. ಸುಮಾರು 10 ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿದ್ದಾರೆ. ವಿಚಾರಣೆಯನ್ನ ಮಾಡಿ ಶೋಧ ಕಾರ್ಯವನ್ನೆಲ್ಲ ನಡೆಸಿ ಕೆಲವೊಂದಷ್ಟು ದಾಖಲೆಗಳನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಈ ಶೋಧ ಕಾರ್ಯವನ್ನು ಮುಗಿಸಿ ಚಿನ್ನಯ್ಯನನ್ನ ಕರ್ಕೊಂಡು ಅಧಿಕಾರಿಗಳು ಹೊರಟಿದ್ದಾರೆ. What next? ಎಲ್ಲಿಗೆ ಹೋಗ್ತಾರೆ? ಬೆಂಗಳೂರಿನಲ್ಲಿ ಬೇರೆ ಇನ್ಯಾವುದಾದ್ರೂ ಪ್ಲೇಸಸ್ ಇದೆಯಾ?
ವಕೀಲರನ್ನ ಯಾರನ್ನೋ ಭೇಟಿ ಆಗಿದ್ರು ಅಂತ ಹೇಳ್ತಾ ಇದ್ರು. ಅಲ್ಲೇನಾದ್ರೂ ಹೋಗ್ತಾರಾ ಅಥವಾ ಬೇರೆ ಇನ್ನೆಲ್ಲಾದ್ರೂ ಉಳ್ಕೊಂಡಿದ್ರಾ, ಅಲ್ಲಿಗೂ ಏನಾದ್ರೂ ಹೋಗ್ತಾರಾ? ಬ್ಯಾಗನ್ನು ತೆಗೆದುಕೊಂಡು ಹೋಗ್ತಾರ ನೀವು ನೋಡ್ತಾ ಇರ್ಬೋದು. ಆ ಬ್ಯಾಗ್ನಲ್ಲಿ ದಾಖಲೆಗಳಿಗೇನಾದ್ರೂ ಇದೆಯಾ ಅನ್ನೋದು ಕೂಡ ಪ್ರಶ್ನೆ ಆಗತ್ತೆ. ಟೀಮ್ ಕೂಡ ಜೊತೆಗೆ ಇದೆ, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ನ ಟೀಮ್ಸ್ಗಳು ಕೂಡ ಜೊತೆಗೆ ಇರೋದನ್ನು ನೀವು ನೋಡ್ತಾ ಇರ್ಬೋದು. ಸೊ ಬ್ಯಾಗ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆ ಬ್ಯಾಗ್ನಲ್ಲಿ ದಾಖಲೆಗಳಿಗೇನಾದ್ರೂ ಇದೆಯಾ ಅನ್ನೋದು ಪ್ರಶ್ನೆ ಇದೆ. ಎಲ್ಲವೂ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ ಅಧಿಕಾರಿಗಳು. ನಾಳೆ ದಿನ ಯಾವುದು ಇಲ್ಲ, ನಂದಲ್ಲ, ನಂಗೆ ಗೊತ್ತಿಲ್ಲ, ಇನ್ನೊಂದು ಮತ್ತೊಂದು ಅಂತ ಹೇಳಬಾರ್ದಲ್ಲ, ಆ ಕಾರಣಕ್ಕಾಗಿ ಮಾಸ್ಕ್ ಮ್ಯಾನನ್ನು ಮತ್ತೆ ಕರ್ಕೊಂಡ್ಬಂದು ಇಲ್ಲಿ ಸ್ಥಳ ಮಹಜರನ್ನ ಮಾಡಿ ವಾಪಸ್ ಕರ್ಕೊಂಡು ಹೋಗ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರ. ಸುಮಾರು 10 ಗಂಟೆಗಳ ಕಾಲ ಶೋಧ ಕಾರ್ಯ ಮಾಡಿದ್ದಾರೆ. ಏನೇನು ಶೋಧ ನಡೆಸಿದ್ದಾರೋ, ಏನೇನು ದಾಖಲೆಗಳು ಸಿಕ್ಕಿದ್ಯೋ ಎಲ್ಲ ಬಹಳನೇ ಇಂಪಾರ್ಟೆಂಟ್ ಆಗತ್ತೆ. ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ವಾಪಸ್ ಎಲ್ಲಿಗೆ? ಬೆಳ್ತಂಗಡಿಗೆ ಕರ್ಕೊಂಡು ಬರ್ತಾರಾ, ಮಂಡ್ಯ ಕರ್ಕೊಂಡು ಹೋಗ್ತಾರಾ, ತಮಿಳ್ನಾಡಿಗೆ ಕರ್ಕೊಂಡು ಹೋಗ್ತಾರಾ, ಬೆಂಗಳೂರಿನಲ್ಲಿ ಬೇರೆ ಯಾವ್ದಾದ್ರು ಪ್ಲೇಸಸ್ಸಿಗೆ ಕರ್ಕೊಂಡು ಹೋಗ್ತಾರಾ? ಈತ ನಾನು ಅಲ್ಲಿದ್ದೆ, ಇಲ್ಲಿದ್ದೆ, ಅವ್ರನ್ನ ಭೇಟಿಯಾಗಿದ್ದೆ, ಇವ್ರನ್ನ ಭೇಟಿಯಾಗಿದ್ದೆ ಅಂತೆಲ್ಲ ಹೇಳ್ತಾ ಇದ್ದಾನೆ ಅಲ್ಲ. ಸೊ ಬೇರೆ ಎಲ್ಲಾದರೂ ಕರ್ಕೊಂಡು ಹೋಗ್ತಾರಾ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಈಗ ಶೋಧ ಕಾರ್ಯವನ್ನು ಮುಗಿಸ್ಕೊಂಡು ವಾಪಸ್ ತೆರಳ್ತಾ ಇರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಶೋಧ ಕಾರ್ಯ ಮುಕ್ತಾಯ ಆಗಿದೆ, what next? ಮುಂದೆ ಬೆಂಗಳೂರಿನ ಬೇರೆ ಯಾವ್ದಾದ್ರು ಸ್ಥಳಕ್ಕೆ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆಯಾ? ಇಲ್ಲಿ ಏನಾದರೂ ಮಹತ್ವದ ದಾಖಲೆಗಳೇನಾದ್ರು ಸಿಕ್ಕಿರುವಂತ ಸಾಧ್ಯತೆ ಇದೆಯಾ ಸಂತೋಷ್?
ನೀತಿಗೇನು ಇವತ್ತಿನ ಸರ್ವಿಸ್ ಅಪಾರ್ಟ್ಮೆಂಟ್ ಏನಿತ್ತು, ಅಪಾರ್ಟ್ಮೆಂಟ್ ನ ಪರಿಶೀಲನೆ ನಡೆಸಿದ ಮಹಜರನ್ನ ಮಾಡಿಕೊಂಡ್ರು. ಎರಡನೇ ಬಾರಿ ಆತ ಏನು ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಉಳ್ಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ಜಯಂತ್ ಇರ್ಬೋದು, ಮಟ್ಟಣ್ಣ ಇರ್ಬೋದು, ಇನ್ನು ಕೆಲವರು ಸೇರಿ ಸಭೆಯನ್ನ ಮಾಡಿದ್ರು, ಮೀಟಿಂಗ್ ಅನ್ನ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ಸೊ ಈ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ರು ಅನ್ನೋ ಮಾಹಿತಿಗಳು ಲಭ್ಯ ಆಗ್ತದೆ. ಈ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡು ಇಲ್ಲಿ ಮಹಜರನ್ನ ಮುಗಿಸಿದ್ರೆ, ಮಹಜರನ್ನ ಮುಗಿಸಿ ಬೇರೊಂದು ಜಾಗಕ್ಕೆ ಹೋಗ್ತಾ ಇರುವಂತದ್ದು. ಅಂದ್ರೆ ಇಲ್ಲಿಂದ ಗಿರೀಶ್ ಮಟ್ಟಣ್ಣ ಅವರ ಮನೆಗೆ ಹೋಗುವಂತ ಸಾಧ್ಯತೆಗಳಿದೆ ಅನ್ನೋ ಒಂದ್ ಕಡೆ ಮಾಹಿತಿ, ಮತ್ತೊಂದು ವಕೀಲರ ಕಚೇರಿಗೆ ಇಲ್ಲ ವಕೀಲರ ಮನೆಗೆ ಹೋಗುವಂತ ಸಾಧ್ಯತೆ ಇದೆ ಅನ್ನೋ ಕೂಡ ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ಇನ್ನೂ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಈಗಷ್ಟೇ ಮಹಜರ ಇಲ್ಲಿ ಮುಗ್ದಿದೆ. ತಿಂಗಳು ಬಳಿ ಏನು ಕೊಡಗೇಲಿ ಬಳಿ ತಿಂಗಳು ಬಳಿ ಮುಗಿಸ್ಕೊಂಡು ಈಗಾಗ್ಲೇ ಮತ್ತೆ ಹೋಗ್ತಾ ಇರುವಂತದ್ದು. ನಾವು ಕೂಡ ಏನು ಅಧಿಕಾರಿಗಳು ಏನಿದೆ SIT ತಂಡ Chinnaiah ಕರ್ಕೊಂಡು ಹೋಗ್ತಿದ್ದೆ, ಅವ್ರನ್ನ ಫಾಲೋವನ್ನ ಮಾಡ್ತಾ ಇದ್ವಿ. ಸೊ ಬೇರೊಂದು ಜಾಗಕ್ಕೆ ಹೋಗ್ತಿದ್ರೆ ಅಲ್ಲಿ ಏನು ಯಾರ ಮನೆಗೆ ಹೋಗ್ತಾರೆ, ಇಲ್ಲ ಯಾವ್ದಾದ್ರು ಕಚೇರಿಗೆ ಹೋಗ್ತಾರೆ, ಇಲ್ಲ ಈತ ಬೇರೆ ಯಾವ್ದಾದ್ರು ಸ್ಥಳವನ್ನ ತೋರಿಸ್ತಾನ ಅನ್ನೋದು ನೋಡ್ಬೇಕಾಗುತ್ತೆ. ಆ ಸ್ಥಳವನ್ನ ತೋರ್ಸಿದ್ ಕಡೆ ಹೋಗಿ ಮತ್ತೆ ಮಹಜರನ್ನ ಮಾಡುವ ಸಾಧ್ಯತೆ ಇದೆ. ಒಟ್ಟಾರೆ ಇವತ್ತು ಸಂಜೆವರೆಗೂ ಕೂಡ ಬೆಂಗಳೂರಿನಲ್ಲಿ SIT ಅಧಿಕಾರಿಗಳು ಮಹಜರ್ ಮಾಡುವ ಎಲ್ಲಾ ಲಕ್ಷಣಗಳು ಇರುವಂತದ್ದು ನೀತಿ.
Thank you Santosh ತಮ್ಮ ಡೀಟೇಲ್ಸ್ಗಾಗಿ.